ವೈ. ಎ.ನಾರಾಯಣಸ್ವಾಮಿ ಪರ ಮತಯಾಚನೆ ಮಾಡಿದ ಸೀಕಲ್ ರಾಮಚಂದ್ರೇಗೌಡ. ಶಿಡ್ಲಘಟ್ಟ ತಾಲೂಕಿನ ವಿವಿಧ ಸರ್ಕಾರಿ ಶಾಲೆಗಳು ಹಾಗೂ ಖಾಸಗಿ ಶಾಲೆಗಳಿಗೆ ಬಿಜೆಪಿ ಮುಖಂಡರು ಭೇಟಿ ನೀಡಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ವೈ. ಎ.ನಾರಾಯಣಸ್ವಾಮಿ ಪರ ಮತಯಾಚನೆ ಮಾಡಿದ್ರು. ಬಿಜೆಪಿ ಮುಖಂಡರಾದ ರಾಮಚಂದ್ರೇಗೌಡರು ಮಾತನಾಡಿ, ವೈ. ಎ.ನಾರಾಯಣಸ್ವಾಮಿ ಅವರು ಸತತವಾಗಿ 18 ವರ್ಷಗಳಿಂದ ನಿಮ್ಮ ಸೇವೆ ಮಾಡಿ ಜನರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಹಾಗಾಗಿ ನೀವು ಈ ಬಾರಿ ಕೂಡ ಮತವನ್ನು ನೀಡಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಬೇಕು ಅಂತ ಮನವಿ ಮಾಡಿಕೊಂಡ್ರು. ವೈ. ಎ.ನಾರಾಯಣಸ್ವಾಮಿ ಅವರು ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ 3 ಬಾರಿ ಸ್ಪರ್ಧಿಸಿದ್ದು, ಈ ಭಾಗದ ಶಿಕ್ಷಕರ ಹಾಗೂ ವಿದ್ಯಾರ್ಥಿಗಳ ಸಮಸ್ಯೆಯ ಬಗ್ಗೆ ಅರಿವಿದೆ. ಈ ಬಾರಿಯೂ ಬಿಜೆಪಿಯ ರಾಷ್ಟ್ರೀಯ ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದು ಬೆಂಬಲಿಸುವಂತೆ ಬಿಜೆಪಿ ಸೀಕಲ್ ರಾಮಚಂದ್ರೇಗೌಡ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲಾಧ್ಯಕ್ಷರಾದ ಸೀಕಲ್ ಆನಂದಗೌಡ, ನಗರ ಘಟಕದ ಅಧ್ಯಕ್ಷರಾದ ನರೇಶ್, ತಾಲೂಕು ಮಹಿಳಾ ಗ್ರಾಮಾಂತರ ಅಧ್ಯಕ್ಷರಾದ ಚಾತುರ್ಯ, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಡಾಲ್ಫಿನ್ ಶಾಲೆ ಅಶೋಕ್, ಸುರೇಂದ್ರಗೌಡ, ಅರಿಕೆರೆ ಮುನಿರಾಜು, ಡಾಕ್ಟರ್ ಸತ್ಯನಾರಾಯಣರಾವ್, ಆಂಜನೇಯ ರೆಡ್ಡಿ, ಸುರೇಶ್, ಕನಕಪ್ರಸಾದ್, ರಮೇಶ್ ಬಾಯಾರಿ, ನಗರ ಘಟಕದ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಮಂಜುಳಾ, ನಾಗೇಶ್, ಪುರುಷೋತ್ತಮ್, ಮಳ್ಳೂರಯ್ಯ, ಅಭಿ, ಶಿವು, ಭರತ್, ಸಾಯಿಶ್ ಹಾಗೂ ಎಲ್ಲ ಸರ್ಕಾರಿ ಹಾಗೂ ಖಾಸಗಿ ಶಾಲೆಗಳ ಶಿಕ್ಷಕರು ಹಾಜರಿದ್ದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇಟ್ಕೊಂಡು ಅದೇ ಭಾಗದಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ನಾವು ವೈ. ಎ.ನಾರಾಯಣಸ್ವಾಮಿ ಅವರು ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಈ ಬಾರಿ ಕಣಕ್ಕಿಳಿದಿದ್ದಾರೆ. 3ನೇ ತಾರೀಕು ಏನು ಇವತ್ತು 4ನೇ ತಾರೀಕು ರಿಸಲ್ಟ್ ಇದೆ, ಮತ್ತೆ 3ನೇ ತಾರೀಕು ವೋಟಿಂಗ್ ಆದ್ಮೇಲೆ 6ನೇ ತಾರೀಕು ರಿಸಲ್ಟ್ ಇರುತ್ತೆ. ಈ ಬಾರಿ ಇಷ್ಟೊಂದು ಅವ್ರಿಗೇನು ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅವರು ಈ ಕ್ಷೇತ್ರದಲ್ಲಿ ಎಲ್ಲರೂ ಯಾರೇ ಒಂದು ಟೀಚರ್ ಇರ್ಬೋದು, ಲೆಕ್ಚರರ್ ಇರ್ಬೋದು, ಯಾವುದೇ ಕೆಲಸ ಇರಬೇಕಾದ್ರೆ ಕೆಲಸಕ್ಕೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥ ಬುದ್ಧಿವಂತರಿದ್ದಾರೆ. ದಯಮಾಡಿ ಅವರಿಗೆ ಈ ಬಾರಿ ತಮ್ಮೆಲ್ಲರ ಮತ, ಅವರ ಒಂದು ಕ್ರಮ ಸಂಖ್ಯೆ 1, ಅವರಿಗೆ ಮತ ಹಾಕ್ತಕ್ಕಂಥದ್ದು ಒಂದು ಪ್ರಥಮ ಪ್ರತಿಷ್ಠೆ ಮತ ಹಾಕ್ಬೇಕಂದ್ರೆ ಒಂದು ಗೆರೆಯನ್ನು ಎಳಿಬೇಕು, ಅವ್ರು ಕೊಟ್ಟಿರ್ತಕ್ಕಂಥ ಪೆನ್ನಲ್ಲೇ ಮಾಡಬೇಕು. ಯಾಕಂತ ಹೇಳಿದ್ರೆ ಸುಮಾರು ಮತಗಳು ಹಸಿಂದು ಆಗಿದೆ. ಈಗಾಗಲೇ ಮುಂದಿನ ಲಾಸ್ಟ್ ಎಲೆಕ್ಷನ್ ಅಲ್ಲಿ ಸುಮಾರು 1000 1500 ಮತಗಳು ಹಸಿಂದು ಆಗಿದೆ. ಕಾರಣ ಯಾಕಂತ ಹೇಳಿದ್ರೆ ಮತ ಹಾಕ್ಬೇಕಾದ್ರೆ ಒಂದು ಬರಿಬೇಕಾದ್ರೆ ಬಾರ್ಕೋಡ್ ಹಾಕ್ಬೋದು, ಬಾರ್ಕೋಡ್ ಮಾತ್ರ ಹಾಕ್ಬೇಕು. ಕೆಳಗಡೆ ಒಂದು ಗೆರೆ ಎಳೆದು ಮೇಲೆ ಗೆರೆ ಎಳೆದ್ರೆ ಅದು ಹಸಿಂದು ಆಗುತ್ತೆ. ತಾವು ಎತ್ಕೊಂಡೋಗಿ ಪೆನ್ನಲ್ಲಿ ಹಾಕಿದ್ರೆ ಕೂಡ ಹಸಿಂದು ಆಗುತ್ತೆ. ಮತಗಟ್ಟೆಯಲ್ಲಿ ಕೊಟ್ಟಿರ್ತಕ್ಕಂಥ ಪೆನ್ನಲ್ಲೇ ಹಾಕಬೇಕು. ಹಾಗೆ ಒಂದು ಗೆರೆ ಮಾತ್ರ ಎಳಿಬೇಕು. ಆ ಒಂದು ಮತ ಹಾಕಿ ಅವನ ಜಯಶೀಲರನ್ನಾಗಿ ಅವರು ನಿರಂತರವಾಗಿ ತಮ್ಮೆಲ್ಲರ ಸೇವೆ ಮಾಡ್ತಕ್ಕಂಥ ಒಂದು ಅವಕಾಶ ಕೊಡ್ಬೇಕಂತ ತಮ್ಮನ್ನೆಲ್ಲ ಪ್ರಾರ್ಥನೆ ಮಾಡ್ತೀವಿ.
ಒಬ್ಬ ಈ ವಯಸ್ಸಲ್ಲಿ ಕೂಡ ಮೊನ್ನೆ ಅವ್ರನ್ನ ತಮಗೆ ಗೊತ್ತೇ ಇದೆ, ಒಂದು PhD ಅನ್ನು ಮಾಡಿದ್ರೆ, ವಿಶೇಷವಾಗಿ ನೀರಾವರಿ ಯೋಜನೆಯಲ್ಲಿ ಒಂದು PhD ಮಾಡಿ ಇವತ್ತು ಡಾಕ್ಟರೇಟ್ ಕೂಡ ತಗೊಂಡಿದ್ದಾರೆ.
ಕಾರಣ ಇಷ್ಟೇ, ಅವರು ಈ ಶಿಕ್ಷಣ ಕ್ಷೇತ್ರದಲ್ಲಿ ತಾನು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತೇಳಿ ಆ ಗುರಿ ಇಟ್ಟು ಒಂದು ಸಾಧನೆ ಮಾಡಿದರೆ ಸದಾ ಅವ್ರು ನಿಮ್ಮ ಜೊತೆ ಇರ್ತಾರೆ. ನಿಮ್ಮ ಶಿಕ್ಷಕರಿಗೆ ಅಥವಾ ಶಾಲಾ ಮಂಡಳಿಗೆ, ಶಾಲಾ ಆಡಳಿತ ಮಂಡಳಿಗೆ ಯಾವುದೇ ಸಮಸ್ಯೆ ಬಂದರೂ ಕೂಡ ಸದಾ ನಿಮ್ಮ ಜೊತೆ ಇರ್ತಾರೆ. ನಾವು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಇವತ್ತು ನಾನು ತಮ್ಮ ಮುಂದೆ ಬಂದು ಕೈ ಮುಗಿದು ಕೇಳ್ಕೊತಾ ಇದೀವಿ. ತಮ್ಮ ಅಮೂಲ್ಯವಾದ ಮತವನ್ನ ಆಗಲೇ ನಮ್ಮ ರಾಮಚಂದ್ರ ಗೌಡ ಹೇಳಿದ ರೀತಿಯಲ್ಲಿ ಹಿಂದೆ ನಡೆದಂಥ ಚುನಾವಣೆಗಳು ನೋಡ್ತೀವಿ, ಬಹಳಷ್ಟು ಮತಗಳು ಅಸಿಂಧು ಆಗ್ತವೆ. ದಯವಿಟ್ಟು ಅದಕ್ಕೆ ಅವಕಾಶ.
ಬರೋದಿಲ್ಲ ಶಿಕ್ಷಕರಿಗೆ. ಇದು ನೀವು ನಾಳೆ ನಮ್ಮ ಒಂದು ವಿಧಾನ ಪರಿಷತ್ತಲ್ಲಿ ಬೇಡಿಕೆಗಳೇನಿದೆ, ಶಿಕ್ಷಕರ ಬೇಡಿಕೆಗಳೇನಿದೆ ಅಥವಾ ಶಿಕ್ಷಕರ ಮುಂದಿರ್ತಕ್ಕಂಥ ಒಂದು ಚಾಲೆಂಜಸ್ ಏನಿದೆ, ಸೊ ಅವುಗಳೆಲ್ಲವನ್ನು ಧ್ವನಿಯಾಗಿ ನಿಂತ್ಕೊಳ್ಳೋ ವ್ಯಕ್ತಿ ನಮ್ಗೆ ಬೇಕು. ಸೊ ಹಾಗೆ ಆ ಧ್ವನಿಯಾಗಿ ನಿಂತ್ಕೊಳ್ಳೋ ವ್ಯಕ್ತಿ, ಯಾಕಂದ್ರೆ ಸುಮ್ಮನೆ ನಾವು ಯಾರನ್ನೋ ಎಲೆಕ್ಟ್ ಮಾಡಿ ನಾವು ಅಲ್ಲಿ ಕಳಿಸ್ಕೊಟ್ಟು ಸುಮ್ಮನೆ ಸೈಲೆಂಟ್ ಆಗಿ 6 ವರ್ಷ ಅವ್ರು ಇದ್ದಾರೆ ಅಂತ ಕೂಡ ಯಾರು ನಮ್ಗೆ ಗೊತ್ತಾಗೋದಿಲ್ಲ. ಅಂತವ್ರನ್ನ ನಾವು ಆಯ್ಕೆ ಮಾಡೋದ್ರಲ್ಲಿ ಪ್ರಯೋಜನ ಇಲ್ಲ. ಯಾರು ಹೆಚ್ಚು ಧ್ವನಿ ಎತ್ತಿ ಮಾತನಾಡ್ತಾರೆ, ಯಾರು ಹೆಚ್ಚು ಅಲ್ಲಿ ಶಿಕ್ಷಕರ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿಸ್ತಾರೆ, ಅಂತಹ ವ್ಯಕ್ತಿಗಳನ್ನ ನಾವು ಆರಿಸೋದು ಬಹಳ ಮುಖ್ಯ. ಸೊ ಹಾಗಾಗಿ ನೀವೆಲ್ಲರೂ ಸಹ ನಿಮ್ಮಲ್ಲಿ ಗುರುತಿಸಿ ಅಂತವ್ರಿಗೆ ನೀವು ಓಟ್ ಹಾಕಿ. ಖಂಡಿತವಾಗ್ಲೂ ಅದರಲ್ಲಿ ನಮ್ಮ ವೈ. ಎ.ನಾರಾಯಣಸ್ವಾಮಿ ಅವರು ಪ್ರಮುಖರಾಗಿರ್ತಾರೆ, ಅದರಲ್ಲಿ ಬೇರೆ ಡೌಟೇ ಬೇಡ ನಮ್ಗೆ. ಯಾಕಂದ್ರೆ ಅಲ್ಲೂ ಸಹ ಮಾತನಾಡಿ ನಮ್ಗೆ ಎಲ್ಲಾ ಸಮಸ್ಯೆಗಳು ಸಹ ಬಗೆಹರಿಸಬೇಕು. ಇವಾಗ್ಲೂ ಎಸ್ಪೆಷಲಿ ನಮ್ಮ ಡಾಲ್ಫಿನ್ಸ್ ವಿದ್ಯಾಸಂಸ್ಥೆಗೆ ನಿಜವಾಗ್ಲೂ ಅವರ ಕೊಡುಗೆ ತುಂಬಾ ಹೆಚ್ಚಾಗಿದೆ ನಮ್ಗೆ. ಸೊ ಅವರು ಸಹ ನಮ್ಗೆ ಏನೇ ನಮ್ಮ ಸಮಸ್ಯೆಗಳಿದ್ರು ಕೂಡ ನಮ್ಗೆ ಅವರು ಆಲೈಸಿ ಅದಕ್ಕೆ ವಿದಿನ್ ಡೇಸ್ ಅಲ್ಲಿ ನಮ್ಗೆ ಒಳ್ಳೆಯ ಒಂದು ಪರಿಹಾರವನ್ನು ಕೂಡ ನಮ್ಗೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಮ ಒಂದು ಆಯ್ಕೆ, ಸೊ ಯಾವಾಗ್ಲೂ ನೀವು ಒಂದು ನಿರ್ಧಾರ ತಗೊಳ್ಳೋದು, ಅಂತ ವ್ಯಕ್ತಿಗಳನ್ನ ನೀವು ಯಾರು ಹೆಚ್ಚು ಧ್ವನಿ ಮಾಡ್ತಾರೆ ಅಥವಾ ಯಾರು ಹೆಚ್ಚು ನಿಮ್ಮ ಪರಿಹಾರಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ನೀಡ್ತಾರೆ ಅಂತವ್ರನ್ನ ಗುರುತಿಸಿ ಅವ್ರಿಗೆ ಪ್ರಥಮ ಸ್ಥಾನ ನೀಡಿ. ಸೊ ಹಾಗೆ ಇಲ್ಲಿ ನೀವೆಲ್ಲರೂ ಸಹ ಈ ಒಂದು ನಮ್ಮ ವಿದ್ಯಾಸಂಸ್ಥೆಗೆ ಬಂದು ನಮ್ಮ ಟೀಚರ್ಸ್ ಏನಿದೆ ಅಸೋಸಿಯೇಷನ್, ಯಾಕಂದ್ರೆ ನಾವು ಇವತ್ತು ಒಂದ್ ದಿವಸ ಬರೀ ಮಾತುಕತೆ ಎಲೆಕ್ಷನ್ಗೆಲ್ಲ, ನಿರಂತರವಾಗಿ ನಮ್ಮ ಟೀಚರ್ಸ್ ಮತ್ತೆ ಸ್ಕೂಲಿನ ಸಮಸ್ಯೆಗಳು, ಯಾಕಂದ್ರೆ ಬೇರೆ ಬೇರೆ ರೀತಿಯಲ್ಲಿ ನಾವು ಅನ್ಕೊಳ್ಳೋದಿಲ್ಲ, ಸಡನ್ ಆಗಿ ಅಂತ ಸಮಸ್ಯೆಗಳು ಬರ್ತಾ ಇರುತ್ತೆ. ಸೊ ಹಾಗಾಗಿ ಅಂತ ಎಲ್ಲಾ ಸಮಸ್ಯೆಗಳಲ್ಲೂ ಕೂಡ ನಾವು ಬಗೆಹರಿಸ್ತಕ್ಕಂಥ ಶಕ್ತಿ ಎಲ್ರಿಗೂ ಬರಬೇಕು. ಆಮೇಲೆ ದೊಡ್ಡ ಮಟ್ಟದಲ್ಲಿ ಒಂದು ಡಿಸಿಷನ್ಸ್ ಬರಬೇಕಾಗತ್ತೆ. ಯಾಕಂದ್ರೆ ಈ ಕೆಲವು ವಿಚಾರಗಳು ಆಗ್ಲೇ ಟೀಚರ್ಸ್ ಎಷ್ಟೋ ಜನ ಬಂದು ಕೆಲವು ವಿಚಾರಗಳನ್ನ ತಿಳಿಸಿದಾರ. ಪೆನ್ಷನ್ ಸ್ಕೀಮ್ ಇರ್ಬೋದು, PF funding ಇರ್ಬೋದು, ಅಥವಾ ESI scheme ಇರ್ಬೋದು, ಅಥವಾ ಟೀಚರ್ಸ್ ವೆಲ್ಫೇರ್ ಫಂಡ್ ಅಂತ ನಾವು ಏನ್ ಗೌರ್ಮೆಂಟ್ಗೆ ಪ್ರೈವೇಟ್ ಸ್ಕೂಲ್ಸ್ ಕಟ್ತಾ ಇದೀವಿ, ಅದು ಪ್ರೈವೇಟ್ ಸ್ಕೂಲ್ಸ್ ಕಟ್ತಾ ಇರ್ತಕ್ಕಂಥದ್ದು ಇವತ್ತವರೆಗೂ ಒಂದು ಮಗು ಒಂದು ಪ್ರೈವೇಟ್ ಶಾಲೆಗೂ ಕೂಡ ಯಾವ ಟೀಚರ್ಗೂ ಕೂಡ ಇವತ್ತು ಪರಿಹಾರಧನ ಸಿಕ್ಕಿಲ್ಲ. ಬರೀ ಅದು ಗೌರ್ಮೆಂಟ್ ಟೀಚರ್ಸ್ ಮಾತ್ರ ಹೋಗ್ತಾ ಇದೆ. ಸೊ ಆ ಒಂದು ಅನುದಾನಗಳೇನಿದೆ ಅವೆಲ್ಲವೂ ಕೂಡ ಪ್ರೈವೇಟ್ ಶಾಲೆಗಳಿಗೂ ಕೂಡ ಸಿಗ್ಬೇಕು. ಯಾಕಂದ್ರೆ ಇವತ್ತು ಪ್ರೈವೇಟ್ ಶಾಲೆಗಳು ಹೇಳ್ಬೋದು ದೊಡ್ಡ ಬಡ್ಜೆಟ್ ಅಲ್ಲಿ ಕೂಡ ಇದೆ, ಸಣ್ಣ ಬಡ್ಜೆಟ್ ಅಲ್ಲಿ ಕೂಡ ಇದೆ. ದೊಡ್ಡ ಬಡ್ಜೆಟ್ ಅಲ್ಲಿ ಅಂದ್ರೆ 1.5 ಲಕ್ಷ 2 ಲಕ್ಷ ಫೀಸ್ ತಗೊಳ್ಳೋರು ಇದ್ದಾರೆ. ಅದೇ 25-30 ಸಾವಿರಕ್ಕೆ ಮಾಡ್ತಕ್ಕಂಥ ಶಾಲೆಗಳು ಕೂಡ ಇದೆ. ಸೊ ಇವತ್ತು ಏನಾದ್ರೂ ಇಂಡಿಯಾದಲ್ಲಿ ಒಳ್ಳೆ ಎಜುಕೇಶನ್ ಕೊಡ್ತಿದ್ರೆ ಅದು ಪ್ರೈವೇಟ್ ಶಾಲೆಗಳೇ ಅಂತ ನಾನು ಹೆಮ್ಮೆಯಿಂದ ಹೇಳಿ ಇಷ್ಟಪಡ್ತೀನಿ.
ಯಾಕಂದ್ರೆ ಅಂತ ಒಂದು ಸರ್ವಿಸ್ ಕೊಡ್ತಾ ಇರ್ತಕ್ಕಂಥದ್ದು ಟೀಚರ್ಸ್. ಯಾಕಂದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ ನಿರ್ದಿಷ್ಟವಾದ ಸ್ಕೇಲ್ ಇರುತ್ತೆ. ಆ ನಿರ್ದಿಷ್ಟ ಸ್ಕೇಲ್ ಅಲ್ಲಿ ಅವ್ರಿಗೆ ನಂಬರ್ ಆಫ್ ಸ್ಟೂಡೆಂಟ್ಸ್ ಕಡಿಮೆ ಕೂಡ ಇರ್ತಾರೆ, ಹಾಗೆ ಹೆಚ್ಚು ಸ್ಟಾಫ್ ಕೂಡ ಕೊಡ್ತಾರೆ.